S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರಾಜ್ಯಪಾಲರ ಷಡ್ಯಂತ್ರದ ನಡೆ ಖಂಡಿಸಿ ತಾಲೂಕಾ ಮತ್ತು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ. ಅತ್ಯಾಚಾರಿಗಳಿಗೆ ಆರು ತಿಂಗಳ ಒಳಗಾಗಿ ಶಿಕ್ಷೆ ಆಗಬೇಕು, ಡಿ ಎಚ್ ಕಂಬಳಿ. ಅಂತರ್ಶಾಲಾ ವಿಜ್ಞಾನ ಮೇಳ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಾಗೂ ಶಿಕ್ಷಕರ ತರಬೇತಿ ಕಾರ್ಯಾಗಾರ. ವೈದ್ಯ ವಿದ್ಯಾರ್ಥಿ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆಗೆ ಹಟ್ಟಿ ಪ್ರಗತಿಪರ ಜಂಟಿ ಸಂಘಟನೆಗಳಿಂದ ಪ್ರತಿಭಟನೆ. ಸಿಂಧನೂರು ನಗರಸಭೆ ಮೀಸಲಾತಿ ಕಲಬುರಗಿ ಹೈಕೋರ್ಟ್ ತಡೆಯಾಜ್ಞೆ.
ವಾರ್ತೆಗಳ ವಿವರ. ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ನಿರ್ಧಾರವು ಕೇಂದ್ರ ಸರ್ಕಾರದ ರಾಜಕೀಯ ಹಿತಾಸಕ್ತಿಗಳಿಂದ ಪ್ರಭಾವಿತವಾಗಿದೆ ಎಂಬುದು ಸ್ಪಷ್ಟವಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಸೇರಿದಂತೆ ಅದರ ಮಿತ್ರ ಪಕ್ಷಗಳು ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗಪಡಿಸಿಕೊಂಡು ಜನರ ಕಲ್ಯಾಣಕ್ಕಾಗಿ ಸತತವಾಗಿ ಶ್ರಮಿಸಿ ಸರ್ಕಾರವನ್ನು ಮುನ್ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿವೆ ಎಂದು ಸಿಂಧನೂರು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಶಿವಕುಮಾರ್ ಜೋಳಿ ಆರೋಪಿಸಿದರು.
ತಾಲೂಕು ಕಾಂಗ್ರೆಸ್ ಸಮಿತಿ ಮತ್ತು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ನಗರದ ಪ್ರವಾಸಿ ಮಂದಿರದಿಂದ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರ ಅಣುಕು ಶವ ಹೊತ್ತುಕೊಂಡು ಹೊರಟ ಪ್ರತಿಭಟನಾ ಮೆರವಣಿಗೆ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ಪೆಟ್ರೋಲ್ ಹಾಕಿ ಸುಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಹಸೀಲ್ದಾರ್ ಕಚೇರಿ ತಲುಪಿ ಉಪ ತಹಸೀಲ್ದಾರ್ ಚಂದ್ರಶೇಖರ್ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಂಜೂರಾತಿಯನ್ನು ಹಿಂಪಡೆಯುವಂತೆ ನಿರ್ದೇಶಿಸಲು ತಕ್ಷಣವೇ ಮಧ್ಯಸ್ಥಿಕೆ ವಹಿಸುವಂತೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ನಾವು ಕರ್ನಾಟಕದ ಜನರು ಅತ್ಯಂತ ಗೌರವ ಮತ್ತು ಕಾಳಜಿಯಿಂದ ನಮ್ಮ ಪ್ರಜಾಪ್ರಭುತ್ವದ ಮೂಲತತ್ವ ಮತ್ತು ನಮ್ಮ ಮಹಾನ್ ರಾಷ್ಟ್ರವನ್ನು ನಿರ್ಮಿಸಿರುವ ಸಾಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆ ತರುವ ಗಂಭೀರ ಅನ್ಯಾಯ ಮತ್ತು ರಾಜಕೀಯ ಪ್ರೇರಿತ ಕೃತ್ಯದ ಬಗ್ಗೆ ನಿಮ್ಮ ಗಮನ ಸೆಳೆಯಲು ಈ ಮನವಿಯನ್ನು ಸಲ್ಲಿಸಿದ್ದೇವೆ ಎಂದರು. ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಕಾಂಗ್ರೆಸ್ ಮುಖಂಡ ಸೋಮನಗೌಡ ಬಾದರ್ಲಿ ಮಾತನಾಡಿ, ರಾಜ್ಯಪಾಲರು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬಣ್ಣ ಎಂಬ ದ್ವಂದ್ವ ನೀತಿ ಅನುಸರಿಸಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷದ ಕೈಗೊಂಬೆಯಾಗಿದ್ದಾರೆ. ಕಳಂಕರಹಿತವಾಗಿ ಕಾರ್ಯನಿರ್ವಹಿಸುತ್ತಿರುವ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ರಾಜ್ಯಪಾಲರು ಬಿಜೆಪಿ ಮತ್ತು ಜೆಡಿಎಸ್ ಸೇರಿ ಷಡ್ಯಂತ್ರ ರೂಪಿಸಿದ್ದಾರೆ ಎಂದು ಆಪಾದಿಸಿದರು. ನಂತರ ಎಸ್ಟಿ ಅಧ್ಯಕ್ಷ ವೆಂಕಟೇಶ್ ರಾಗಲಪರ್ವಿ ಮಾತನಾಡಿ, ರಾಜ್ಯಪಾಲರು ಸಂವಿಧಾನ ಬಾಹಿರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆಯ ಮರುದಿನದ ಈ ಕ್ರಮವು ಕರ್ನಾಟಕದ ಚುನಾಯಿತ ಸರ್ಕಾರದ ಮೇಲಿನ ನೇರ ದಾಳಿಯಲ್ಲ, ಆದರೆ ಕರ್ನಾಟಕದ ಜನರಿಂದ ಆದೇಶ ಪಡೆದ ಸರ್ಕಾರವನ್ನು ಅಸ್ಥಿರಗೊಳಿಸುವ ಲೆಕ್ಕಾಚಾರದ ಪಿತೂರಿಯಾಗಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ನೂರ ಎಪ್ಪತ್ತರ ಅಡಿಯಲ್ಲಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ವಿಧಾನಗಳ ಉಲ್ಲಂಘನೆ ಪ್ರಾಸಿಕ್ಯೂಷನ್ ಮಂಜೂರಾತಿಯನ್ನು ನೀಡುವ ರಾಜ್ಯಪಾಲರ ನಿರ್ಧಾರವು ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ನೂರ ಎಪ್ಪತ್ತರ ಅಡಿಯಲ್ಲಿ ಪ್ರಕರಣಗಳ ಪ್ರಕ್ರಿಯೆಗೆ ಪ್ರಮಾಣಿತ ಕಾರ್ಯಾಚರಣೆ ಕಾರ್ಯವಿಧಾನಗಳ ನೇರ ಉಲ್ಲಂಘನೆಯಾಗಿದೆ ಎಂದು ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಹನುಮಂತ ಕರ್ಣಿ, ಹನುಮೇಶ್ ಬಾಗೋಡಿ, ಅಮರೇಶ್ ಗಿರ್ಜಾಲಿ, ಯೂನಿಶ್ ಬಾಷಾ, ಶರಣಯ್ಯ ಕೋಟೆ, ಖಾಜಾ ಹುಸೇನ್ ರೌಡ್ಕುಂದ, ಹಬೀಬ್ ಕಾಜಿ, ಯೂಸುಫ್ ವೆತ್ಮಾರಿ, ಮಲ್ಲಯ್ಯ ಮ್ಯಾಕಲ್, ಫಕೀರಪ್ಪ ರಾಮತ್ನಾಳ್, ಚನ್ನಪ್ಪ ಅಲಬನೂರು, ರೆಡ್ಡಿ ಆದನಗೌಡ, ವೀರೇಶ್ ಎನ್ ಉಪ್ಪಲದೊಡ್ಡಿ, ಗಂಗಯ್ಯ, ತಿಮ್ಮಣ್ಣ, ಶಹಬಾಜ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪಕ್ಷ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಇಂಡಿಯಾ ಒಕ್ಕೂಟ ಪ್ರಬಲವಾಗಿ ಬೆಳೀತಾ ಇದೆ. ಅದನ್ನು ಹತ್ತಿಕ್ಕುವ, ಯಾವ ರೀತಿ ಹತ್ತಿಕ್ಕಬೇಕು ಎಂಬ ನಿಟ್ಟಿನಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ಈ ಒಂದು ನಮ್ಮ ಪ್ರಾದೇಶಿಕ ಪಕ್ಷಗಳು ಅಂದ್ರೆ ಬೇರೆ ಬೇರೆ ಆಪ್ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ವಿರೋಧ ಪಕ್ಷದ ಸರ್ಕಾರಗಳನ್ನು, ಜನರಿಂದ ಆರಿಸಿ ಬಂದಂತ ಸರ್ಕಾರಗಳನ್ನು ವೀಕ್ ಮಾಡೋದ್ರ ಮೂಲಕ, ಪಕ್ಷಾಂತರ ಒಂದು ಮಾಡಿಸುವುದರ ಮೂಲಕ ಅವನನ್ನು ಕೆಡವಿ ಒಂದು ನಮ್ಮ ವಿರೋಧ ಪಕ್ಷದ ಧ್ವನಿಯನ್ನು ಅಡಗಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದೆ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮ ಸಿಂಧನೂರು ಕರ್ನಾಟಕದ ಜನತೆಯ ಆಶೀರ್ವಾದದೊಂದಿಗೆ ಮಾನ್ಯ ಶ್ರೀ ಸಿದ್ದರಾಮಯ್ಯ ಮತ್ತು ಡಿ ಕೆ ಸಾಹೇಬರ ಒಂದು ನೇತೃತ್ವದಲ್ಲಿ ನೂರ ಮೂವತ್ತಾರು ಶಾಸಕರನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ ಕರ್ನಾಟಕ ಜನತೆ. ಗ್ಯಾರಂಟಿಗಳು ಏನ್ ನೆರವೇರಿಸ್ತಾ ಇದ್ದಾರೆ, ಇವನ್ನೆಲ್ಲ ಸಕ್ಸಸ್ ಮಾಡ್ಕೊಂಡು ಹೊಂಟಿದ್ದಾರೆ ಕಾಂಗ್ರೆಸ್ ಪಕ್ಷ. ಇದೇ ರೀತಿ ಬೆಳಕೊಟ್ರೆ, ಬೆಳವಣಿಗೆಯನ್ನ ಬಿಟ್ಬಿಟ್ಬಿಟ್ರೆ ನಮ್ಮ ದೇಶದಲ್ಲಿ ವಿರೋಧ ಪಕ್ಷಗಳು ಇನ್ನೂ ಪ್ರಬಲವಾಗಿ ಮುಂದಿನ ದಿನಮಾನಗಳಲ್ಲಿ ನಮಗೆ ತೊಂದರೆ ಆಗುತ್ತೆ ಅಂತ ಒಂದು ನಿಟ್ಟಿನಲ್ಲಿ ಈ ಕೇಂದ್ರ ಸರ್ಕಾರ ಸರ್ಕಾರ ಒಂದು ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡಿಸಿಕೊಂಡು ಅನ್ಯಾಯವಾಗಿ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿಸಿದೆ.
ಇವತ್ತು ಯಾವುದೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಪ್ಪ ಅಂತಂದ್ರೆ ಯಾವ್ದಾದ್ರೂ ತನಿಖಾ ಸಂಸ್ಥೆಗಳು ಕೋರಿದಾಗ ಮಾತ್ರ ಅನುಮತಿ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರನೇ ಒಂದು ಸುತ್ತೋಲೆ ಕಳಿಸುತ್ತೆ. ಆದ್ರೆ ಆ ಘನವೆತ್ತ ರಾಜ್ಯಪಾಲರು ಯಾವುದೇ ತನಿಖಾ ಸಂಸ್ಥೆಗಳು ಇವತ್ತು ಕೋರದೇ ಇದ್ರು ಕೂಡ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅದೇ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಶಶಿಕಲಾ ಜೊಲ್ಲೆ ಅವರು, ಕುಮಾರಸ್ವಾಮಿ ಅವರು, ನಿರಾಣಿ ಅವರು ಇವರೆಲ್ಲರನ್ನು ಕೂಡ ಲೋಕಾಯುಕ್ತರು ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ರಿ ಅಂತೇಳಿ ಕೇಳಿದಾಗ ಕೂಡ ಇವತ್ತು ರಾಜ್ಯಪಾಲರು ಅನುಮತಿ ಕೊಡದೆ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಮೇಲೆ ಯಾವುದೋ ಒಂದು ಸಾಮಾಜಿಕ ಕಾರ್ಯಕರ್ತರು ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರು ಅಂತಾನೆ ಕೂಡಲೇ ಅನುಮತಿ ಕೊಡುವಂತ ಕೆಲಸ ರಾಜ್ಯಪಾಲರಿಂದ ಆಗಿದೆ. ಇವತ್ತು ಕೇಂದ್ರ ಸರ್ಕಾರ ಒಂದು ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬಣ್ಣ ಅಂತ ಎಂಬ ಲೆಕ್ಕಕ್ಕೆ ತಾವೇ ಒಂದು ಸುತ್ತೋಲೆ ಹೊರಡಿಸ್ತಾರೆ. ಆ ಸುತ್ತೋಲೆನ ತಾವೇ ಧಿಕ್ಕಾರ ಹರಿಸ್ತಾರೆ. ಇವತ್ತು ಯಾರ ಪರವಾಗಿ ಇದು ಎಂಬುದು ಎಲ್ಲರೂ ಜನರು ತಿಳ್ಕೋಬೇಕಾಗಿದೆ.
ಕೋಲ್ಕತ್ತಾ ವೈದ್ಯ ವಿದ್ಯಾರ್ಥಿನಿಯರ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಇಂದು ಮಹಿಳಾ ಸಂಘಟನೆಗಳ ಒಕ್ಕೂಟ ಹಾಗೂ ಮನುಜಮತ ಬಳಗದ ವತಿಯಿಂದ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಅತ್ಯಾಚಾರ ಆರೋಪಗಳಿಗೆ ತಕ್ಷಣ ಗಲ್ಲು ಶಿಕ್ಷೆಯನ್ನು ನೀಡುವಂತೆ ಘೋಷಣೆಗಳನ್ನು ಕೂಗಿದರು. ಸರ್ಕಾರದ ನಿರ್ಲಕ್ಷ್ಯದಿಂದ ದೇಶದಲ್ಲಿ ನಿರಂತರವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಕೊಲೆಗಳು ನಡೆಯುತ್ತಲೇ ಇವೆ.
ನಿಲ್ಲಲು ಸರ್ಕಾರ ಕಠಿಣ ಕ್ರಮ ವಹಿಸಬೇಕು ಎಂದು ಮಹಿಳೆಯರ ಮುಖಂಡರಾದ ಸರಸ್ವತಿ ಪಾಟೀಲ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳಾ ಸಂಘಟನೆಗಳ ಒಕ್ಕೂಟ ಹಾಗೂ ಮನುಜ ಮತ ಬಳಗ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸರ್ಕಾರದ ವಿರುದ್ಧ ಮಹಿಳೆಯರು ಬೀದಿಗಿಳಿದು ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದಾಗ ಮಾತ್ರ ಅತ್ಯಾಚಾರ, ಕೊಲೆಗಳು ತಡೆಗಟ್ಟಲು ಸಾಧ್ಯ. ಮಹಿಳೆಯರ ಮೇಲೆ ದೌರ್ಜನ್ಯ, ಕೊಲೆ, ಅತ್ಯಾಚಾರ ಪ್ರಕರಣಗಳು ನಡೆದಾಗ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡರೆ ಇಂತಹ ಘಟನೆಗಳ ಜರುಗುತ್ತಿರಲಿಲ್ಲ. ತ್ವರಿತ ನ್ಯಾಯಾಲಯ ಆರಂಭ ಮಾಡಿ ಆರು ತಿಂಗಳೊಳಗೆ ಶಿಕ್ಷೆ ನೀಡಿದರೆ ಭಯ ಬಂದು ಇಂತಹ ಘಟನೆಗಳು ನಡೆಯುವುದಿಲ್ಲ. ಸರ್ಕಾರ ಆದೇಶ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಪತ್ರಕರ್ತ ಸಂಘದ ಅಧ್ಯಕ್ಷರಾದ ಡಿ ಎಚ್ ಕಂಬಳಿ ಹೇಳಿದರು. ಜಮಾತೆ ಇಸ್ಲಾಮಿಕ್ ಮಹಿಳಾ ಘಟಕದ ಅಧ್ಯಕ್ಷರಾದ ಸುಮೈ ಸುವರ್ಣ ಸೇಠ್, ವಿಜಯಲಕ್ಷ್ಮಿ ಗುರಿಕಾರ್ ಸೇರಿದಂತೆ ಇತರರು ಮಾತನಾಡಿ ಅತ್ಯಾಚಾರ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಸರ್ಕಾರವನ್ನು ಆಗ್ರಹಪಡಿಸಿದರು. ಪ್ರಗತಿಪರ ಹಾಗೂ ಮಹಿಳಾ ಸಂಘಟನೆಗಳ ಮುಖಂಡರಾದ ಅಮರಮ್ಮ, ಸಾವಿತ್ರಿ, ಜ್ಯೋತಿ, ಶಕುಂತಲಾ ಪಾಟೀಲ್, ದೇವಿರಮ್ಮ, ಸುಲೋಚನಾ, ಯಮುನಮ್ಮ, ಎಸ್ ದೇವೇಂದ್ರಗೌಡ, ಬಾಸುಮಿಯಾ, ಶರ್ಬಣ್ಣ ನಾಗ್ಲಾಪುರ್, ಬಸವಂತರಾಯಗೌಡ ಕಲ್ಲೂರ್, ಗೋಪಾಲಕೃಷ್ಣ, ಬಸವರಾಜ್ ಬಾದರ್ಲಿ, ಚಂದ್ರಶೇಖರ್ ಗೊರೆಬಾಳ್, ಹುಸೇನ್ ಸಾಬ್ ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಮತ್ತೆ ಈ ಕಲ್ಕತ್ತಾದಲ್ಲಿ ಒಂದು ಅತ್ಯಾಚಾರ ನಡೀತಾ ಇದೆ ನೋಡ್ರಿ. ಮೊನ್ನೆ ಬೆಂಗಳೂರಲ್ಲಿ ಆದ ಘಟನೆ ಡಾಕ್ಟರ್ಸ್ ಒಬ್ಬ ಮಾತಾಡಿದ್ದು, ನಮ್ಮ ಮನೆಯಲ್ಲಿ ಬರ್ಬೇಕಾದ್ರೆ ಬಸ್ನಲ್ಲಿ ಬರ್ಬೇಡಮ್ಮ, ಸೇಫ್ ಇರಲ್ಲ, ನೀನು ಆಸ್ಪತ್ರೆಯಲ್ಲೇ ಇದ್ಬಿಡು ಅಂತ ಹೇಳ್ತಿದ್ರು. ಈಗ ಆಸ್ಪತ್ರೆಯಲ್ಲಿ ಈ ಘಟನೆ ಆದ್ರೆ ಮತ್ತೆ ನಮ್ಮ ಮನೆಯಲ್ಲಿ ಗಾಬರಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನೊಬ್ಬ ವೈದ್ಯರು ಹೇಳಿದ್ರು, ನನ್ ಮಕ್ಕಳನ್ನ ಡಾಕ್ಟ್ರು ಮಾಡೋದಿಲ್ಲ. ಇಂಜಿನಿಯರ್ದು ಒಂದ್ ಗಲಾಟೆ ಆಯ್ತು. ಇಂಜಿನಿಯರ್ ಆಗಿ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೆ ಒತ್ತು ಗೊತ್ತಿಲ್ಲದೆ ಹೋಗ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಬೇಡ ಅಂತೇಳಿ. ಆ ಆ ಪ್ರತಿ ಒಂದಕ್ಕೂ ಅಂದ್ರೆ ಇಲ್ಲಿ ಇಲ್ಲಿ ನನಗೆ ಒಂದ್ ಅರ್ಥ ಆಗ್ತಿಲ್ಲ, ಹೆಣ್ಮಕ್ಳು ಹೊರಗ್ ಬರ್ಬಾರ್ದಂತಾನೆ ಈ ತರ ಘಟನೆಗಳು ನಡೀತಾ ಇದಾವ ಅಥವಾ ಈ ಯಾವ ಉದ್ದೇಶದಿಂದ ನಡೀತಾ ಗೊತ್ತಿಲ್ಲ. ಯಾವ ರಂಗ ಸೇಫ್ ಅಂತ ಹೇಳ್ಬೇಕು ನಾವು? ಮನೆಯಲ್ಲಿದ್ರೆ ಮನೆ ಸೇಫ್ ಇಲ್ಲ, ಹೊರಗಡೆ ಬಂದ್ರೆ ಸೇಫ್ ಇಲ್ಲ, ಬಸ್ನಲ್ಲಿ ನಿರ್ಭಯ ಅಂತ ನೋಡಿದ್ರೆ ಬಸ್ನಲ್ಲಿ ಸೇಫ್ ಇಲ್ಲ, ಟ್ರೈನ್ ನಲ್ಲಿ ಹೋದ್ರೆ ಟ್ರೈನ್ ನಲ್ಲಿ ಒಂದು ಅತ್ಯಾಚಾರ ಆಯ್ತು, ಟ್ರೈನ್ ನಲ್ಲಿ ಸೇಫ್ ಇಲ್ಲ. ಅಂದ್ರೆ ಮಹಿಳೆಗೆ ಯಾವ ಪ್ರದೇಶದಲ್ಲಿ ಸೇಫ್ ಇದೆ ಅಂತೇಳಿ ನಾವ್ ಅನ್ಕೋಬೇಕು. ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷ ಆದ್ರೂ ಸ್ವತಂತ್ರ ಪೂರ್ವದಲ್ಲಿ ಗಾಂಧೀಜಿ ಅವ್ರು ಹೇಳಿದ್ದು ಹನ್ನೆರಡು ಗಂಟೆಯಲ್ಲಿ ಮಹಿಳೆ ನಡೆದಾಡ್ಬೇಕು ಅಂತೇಳಿ.
ಮೇಲೆ ಹಲ್ಲೆ ಮಾಡಿರುವಂತವ್ರು, ಅತ್ಯಾಚಾರ ಮಾಡಿಸಿರುವಂತವ್ರು, ಸಾಯಿಸಿರುವಂತವ್ರು ಸಾಮಾನ್ಯ ಜನ ಅಲ್ಲ. ಮಂತ್ರಿಗಳ ಮಕ್ಕಳು, ಶಾಸಕರ ಮಕ್ಕಳು, ರೂಲಿಂಗ್ ಪಾರ್ಟಿ ಎಂ ಎಂ ಎಲ್ ಎಗಳು ಅಲ್ಲಿ ಆಸ್ಪತ್ರೆಗೆ ಬರ್ತಾರೆ. ಡ್ರಗ್ಸ್ ಅಡಿಕ್ಟಿನ ಲಾಬಿ ಆ ವಿರೋಧ ಮಾಡಿದ್ದಕ್ಕಾಗಿ ಆಕೆಯನ್ನ ಅಲ್ಲಿ ದೊಡ್ಡ ಹಾಲ್ನಲ್ಲಿ ಆ ಅಮ್ಮ ಇದ್ದಾಳೆ ಅಂತ ಅನ್ನೋದಕ್ಕೇನು ಆಕೆ ತಾಯಿ ಹೇಳ್ತಾಳೆ, ತಾಯಿ ಹೇಳ್ತಾಳೆ ಆ ದೊಡ್ಡ ಹಾಲಿನಲ್ಲಿ ಈಕೆ ಇದ್ಲು ಅನ್ನೋದು ಯಾರಿಗೆ ಗೊತ್ತಾಗಕ್ ಸಾಧ್ಯ ಇದೆ? ಅಲ್ಲಿರುವಂತ ಸ್ಟಾಫಿಗೆ, ಅಲ್ಲಿರುವಂತ ವೈದ್ಯರಿಗೆ, ಅಲ್ಲಿರುವಂತ ಪ್ರಿನ್ಸಿಪಾಲ್ರಿಗೆ ಮಾತ್ರ ಗೊತ್ತಿದೆ. ಅವರೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ದಾರೆ.
ಅಲ್ಲಿರುವಂತ ಸರ್ಕಾರ ಕಾರಣ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅಲ್ಲಿರುವಂತ ಸ್ಟಾಫ್ನವರೇ ಕುತಂತ್ರ ಮಾಡಿ ಒಳಸಂಚಿನಿಂದ ಏನಪ್ಪಾ ಅಂತ ಹೇಳಿ ವೈದ್ಯ ವಿದ್ಯಾರ್ಥಿನಿಯನ್ನ ಕೊಲೆ ಮಾಡಿಸೋದಕ್ಕೆ, ಅತ್ಯಾಚಾರ ಮಾಡೋದಕ್ಕೆ ಕಾರಣ ಆಗಿದ್ದಾರೆ. ಅವರು ಸಮಗ್ರವಾಗಿರುವಂತ ತನಿಖೆ ನಡಿಬೇಕು ಅನ್ನುವಂಥದ್ದು.
तो इंसानियत तो नहीं कह सकते, वो एक जानवर की शक्ल की तरह हो सकते हैं, क्योंकि ये लोगों की हिम्मत इतनी ज्यादा है। अभी हमारी मैडम ने बताई, हर वो सजा, इनकी सजा सिर्फ फांसी के अलावा कुछ नहीं हो सकती। ये इतने खतरनाक हैं कि इनके साथ साथ जब इनको पता है कि इसके सजावार कौन है और किसने ये इतना बड़ा काम किया है, उसके बावजूद भी जो उनकी सपोर्ट दे रहे हैं, उनको हिफाजत में ले रहे हैं, वो भी सजा के मुस्तहिक हैं, उठा रहे हैं। और हम चाहते हैं कि मुजरिम को सख्त से सख्त सजा मिले। ऐसे खतरनाक मुजरिम की फांसी के अलावा कोई और सजा हरगिज नहीं हो सकती, तो इनको फांसी दिया जाए।
A J Academy for Research and Development Raichur, Noble Techno ಶಾಲೆ ಮತ್ತು ಇಕ್ರಾ ಶಾಲೆ SINDHANUR ಇವರ ಸಹಯೋಗದೊಂದಿಗೆ ತಾಲೂಕಿನ ಅಂತರ್ಶಾಲಾ ವಿಜ್ಞಾನ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾಗವಾಗಿ ಶಿಕ್ಷಕರಿಗೆ ಶಿಕ್ಷಕರ ತರಬೇತಿ ಕಾರ್ಯಾಗಾರದ ನಗರದ ವಿನಯ ರೆಸಿಡೆನ್ಸಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಾಗಾರವನ್ನು ಎಜೆ ಅಕಾಡೆಮಿಯ ನಿರ್ದೇಶಕರಾದ ಮೊಹಮ್ಮದ್ ಅಬ್ದುಲ್ಲಾ ಜಾವೇದ್ ಅವರು ನಡೆಸಿದರು. ವಿಜ್ಞಾನ ಮೇಳದ ಉದ್ದೇಶವನ್ನು ವಿವರಿಸುತ್ತಾ, ಭಾರತಕ್ಕೆ ನೊಬೆಲ್ ಪ್ರಶಸ್ತಿಯು ಒಂದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸಿ ವಿ ರಾಮನ್ ಇವರಿಗೆ ಸಿಕ್ಕಿದ್ದು, ಸುಮಾರು ತೊಂಬತ್ತ ನಾಲ್ಕು ವರ್ಷಗಳು ಕಳೆದರೂ ಭಾರತಕ್ಕೆ ಇನ್ನೊಬ್ಬ ನೊಬೆಲ್ ಪುರಸ್ಕೃತ ವಿಜ್ಞಾನಿಯನ್ನು ನೀಡಲು ಆಗಲಿಲ್ಲ. ನಾವೆಲ್ಲರೂ ಭಾರತಕ್ಕೆ ನೊಬೆಲ್ ಪುರಸ್ಕೃತ ವಿಜ್ಞಾನಿಯನ್ನು ನೀಡುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕಿದೆ ಎಂದರು. ಈ ಮೇಳದಿಂದ ಶಿಕ್ಷಕರಲ್ಲಿ ವಿಜ್ಞಾನವನ್ನು ಬೋಧಿಸುವಲ್ಲಿ ಹೊಸ ದೃಷ್ಟಿಕೋನವನ್ನು ತರಲು ಮತ್ತು ವಿದ್ಯಾರ್ಥಿಗಳಲ್ಲಿ ವಿಜ್ಞಾನ ಆಸಕ್ತಿ ಮತ್ತು ಸಂಶೋಧನಾ ಮನೋಭಾವ ಬೆಳೆಸಲು ಸಹಾಯಕವಾಗಲಿದೆ. ವಿಜ್ಞಾನದ ಅರ್ಥ, ಸಂಶೋಧನೆಗೆ ವಿಷಯಗಳ ಆಯ್ಕೆ, ವೈಜ್ಞಾನಿಕ ವಿಧಾನದ ಬಗ್ಗೆ ಶಿಕ್ಷಕರಿಗೆ ಮಾರ್ಗದರ್ಶನ ನೀಡಿದರು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಮಲ್ಲಿಕಾರ್ಜುನ್ ಜಟ್ಟೇರ್, ಅಧ್ಯಕ್ಷರು, ತಾಲೂಕು ವಿಜ್ಞಾನ ಶಿಕ್ಷಕರ ಸಂಘ ಸಿಂಧನೂರು ಅವರು ಮಾತನಾಡಿ, ಈ ವಿಜ್ಞಾನ ಮೇಳದಿಂದ ಮಕ್ಕಳಲ್ಲಿ ಸಂಶೋಧನೆಯ ಮನೋಭಾವ ಮತ್ತು ಸೃಜನಶೀಲತೆ ಬೆಳೆಯುತ್ತದೆ ಎಂದರು. ಇನ್ನೊಬ್ಬ ಅತಿಥಿಯಾದ ಶ್ರೀ ಬಾಲಪ್ಪ ದಾಸರ್, ಅಧ್ಯಕ್ಷರು, ಗಣಿತ ವಿಷಯ ವೇದಿಕೆ ಸಿಂಧನೂರು ಮಾತನಾಡಿ, ಇಂತಹ ಒಳ್ಳೆಯ ಉದ್ದೇಶ ತಗೊಂಡು ವಿಜ್ಞಾನ ಮೇಳ ಹಮ್ಮಿಕೊಂಡಿದ್ದಕ್ಕೆ ಆಯೋಜಕರಿಗೆ ಅಭಿನಂದಿಸಿದರು. ನಂತರ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರ ವಿಜ್ಞಾನ ಮೇಳ ಮಾರ್ಗದರ್ಶಿ ಪುಸ್ತಕವನ್ನು ವೇದಿಕೆಯ ಮೇಲೆ ಆಸೀನರಾದ ಗಣ್ಯರಿಂದ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಾಗಾರವನ್ನು ವೇದಿಕೆ ಮೇಲೆ ಆಸೀನರಾದ ಗಣ್ಯರು ಸಸಿಗೆ ನೀರು ಹಾಕುವ ಮುಖಾಂತರ ಚಾಲನೆಯನ್ನು ನೀಡಿದರು. ಈ ಕಾರ್ಯಾಗಾರದಲ್ಲಿ ಇನ್ನೂರಕ್ಕೂ ಹೆಚ್ಚು ವಿವಿಧ ಖಾಸಗಿ, ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳ ಗಣಿತ ಹಾಗೂ ವಿಜ್ಞಾನ ಶಿಕ್ಷಕರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನೋಬೆಲ್ ಟೆಕ್ನೋ ಶಾಲೆಯ ಅಧ್ಯಕ್ಷರಾದ ಶ್ರೀ ಸೈಯದ್ ಅಬ್ದುಲ್ ಖಾದರ್ ಸಭಾನಿ, ಶ್ರೀ ಸಾಬನ್, ಶ್ರೀಮತಿ ಮಾನಮ್ಮ ನಾಯಕ್, ಅಧ್ಯಕ್ಷರು, ಸರ್ಕಾರಿ ಶಾಲಾ ಶಿಕ್ಷಕರ ಸಂಘ, ಅಬ್ದುಲ್ ಅಸೀಬ್ ತರಫ್ದಾರ್, ಆಡಳಿತಾಧಿಕಾರಿ, ಇಕ್ರಾ ಶಾಲೆ ಸೈಯದ್ ತನ್ವೀರ್, ಸಂಸ್ಥಾಪಕರು ನೋಬಲ್ ಟೆಕ್ನೋ ಶಾಲೆ ಸಿಂಧನೂರು ಕಾರ್ಯಾಗಾರದಲ್ಲಿ ಉಪಸ್ಥಿತರಿದ್ದರು.
ಕಲ್ಕತ್ತಾ ವೈದ್ಯಕೀಯ ಟ್ರೈನಿಂಗ್ ಮೇಲೆ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಮಾಡಿರುವ ಅಪರಾಧಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಹಟ್ಟಿ ಪ್ರಗತಿಪರ ಸಂಘಟನೆಗಳ ಕಲ್ಕತ್ತಾ ವೈದ್ಯಕೀಯ ಟ್ರೈನಿ ಮೇಲೆ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆ ಮಾಡಿರುವ ಅಪರಾಧಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಹಟ್ಟಿ ಪ್ರಗತಿಪರ ಜಂಟಿ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು.
ಲಿಂಗಸ್ಗೂರು ತಾಲೂಕಿನ ಹಟ್ಟಿಪಟ್ಟಣದ ಪಾಮನಕಲ್ಲೂರು ಕ್ರಾಸ್ನಿಂದ ಬಸ್ ನಿಲ್ದಾಣ ಕೋಟ ಕ್ರಾಸ್ ಮೂಲಕ ಪೊಲೀಸ್ ಠಾಣೆಯವರೆಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಮುಖಂಡರಾದ ಮೀನಾಕ್ಷಿ ಬಾಳೆ, ವೈದ್ಯ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ನಡೆಸಿ ಹತ್ಯೆ ಮಾಡಿರುವುದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಾಗಿದೆ. ವೈದ್ಯೆ ಮೇಲೆ ಆದ ಕೃತ್ಯವನ್ನು ಸರ್ಕಾರ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದೆ. ಟ್ರೈನಿ ವೈದ್ಯೆಯ ಮೃತದೇಹವು ಶುಕ್ರವಾರ ಬೆಳಗ್ಗೆ ಕಾಲೇಜಿನ ಮೂರನೇ ಮಹಡಿಯ ಸೆಮಿನಾರ್ ಹಾಲ್ನಲ್ಲಿ ಅರೆಬೆತ್ತಲೆ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಕುತ್ತಿಗೆ ಮೂಳೆ ಮುರಿದು ಕಣ್ಣು, ಬಾಯಿ, ಖಾಸಗಿ ಅಂಗದಲ್ಲೂ ರಕ್ತಸ್ರಾವ ಆಗುವಷ್ಟು ಭೀಕರವಾದ ಲೈಂಗಿಕ ದೌರ್ಜನ್ಯ ನಡೆದಿರುವ ಕುರಿತು ವರದಿಯಾಗಿದೆ. ಇದು ದೇಶದ ನಾಗರಿಕರಲ್ಲಿ ತೀವ್ರವಾದ ಆತಂಕ, ಗಾಬರಿ ಮತ್ತು ಆಘಾತವನ್ನುಂಟು ಮಾಡಿದೆ. ಜನರ ಜೀವವನ್ನು ರಕ್ಷಿಸಬೇಕಾದ ವೈದ್ಯರಿಗೆ ರಕ್ಷಣೆ ಇಲ್ಲದಂತಾಗಿರುವುದು ಅತ್ಯಂತ ಹೇಯ ಕೃತ್ಯವಾಗಿದೆ. ಇಂತಹ ಘೋರವಾದ ಘಟನೆ ನಡೆಯುವ ಸಂದರ್ಭದಲ್ಲಿ ಅಲ್ಲಿರುವ ಸಿಬ್ಬಂದಿ ವರ್ಗ ಎಲ್ಲಿತ್ತು? ಆಡಳಿತ ವ್ಯವಸ್ಥೆಯೂ ಇಂದು ಸಂಪೂರ್ಣವಾಗಿ ಕಲುಷಿತವಾಗಿದೆ. ಆರೋಪಿಗಳನ್ನು ಕೂಡಲೇ ಬಂಧಿಸಿ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯ ಸ್ಥಳದಲ್ಲಿ ಏಕಾಏಕಿ ಗುಂಪುಗೂಡಿ ಆಸ್ಪತ್ರೆಗೆ ನುಗ್ಗಿ ದಾಂಧಲೆ ಮಾಡಿದ ತಪ್ಪಿತಸ್ಥರನ್ನು ಶಿಕ್ಷೆ ವಿಧಿಸಬೇಕು ಹಾಗೂ ಜಸ್ಟಿಸ್ ವರ್ಮಾ ಆಯೋಗ ಶಿಫಾರಸು ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದರು. ನಿರ್ಭಯ ಹತ್ಯೆಯಾದಾಗ ಇಡೀ ದೇಶದಲ್ಲಿ ಪ್ರತಿಭಟನೆಗಳು, ಪಂಜಿನ ಮೆರವಣಿಗೆ, ಹೋರಾಟಗಳು ಹಾಗೂ ಅಪರಾಧಿಗೆ ಶಿಕ್ಷೆಯಾದರೂ ಮಹಿಳೆಯರ ಮೇಲೆ ದೌರ್ಜನ್ಯ, ಕೊಲೆ ನಡೆದಿವೆ. ಈ ದೇಶ ಯಾರಿಗೂ ಸುರಕ್ಷಿತವಾಗಿಲ್ಲ. ನಿರ್ಭಯ ನಿಧಿ ಸದ್ಬಳಕೆಯಾಗಬೇಕು. ಬಿಲ್ಕಿಸ್ ಬಾನು ಮೇಲೆ ಹತ್ಯೆಯಾದಾಗ ಅಪರಾಧಿಗಳನ್ನು ಬಿಡುಗಡೆಗೊಳಿಸಿ ಸನ್ಮಾನ, ಸಿಹಿ ತಿನ್ನಿಸಿ ಸ್ವಾಗತ ಮಾಡುತ್ತಾರೆ ಎಂದರೆ ಎತ್ತ ಕಡೆ ದೇಶ ಸಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮಹಿಳೆಯರ ಬಟ್ಟೆ, ಉಡುಪು, ತೊಡುಪು, ಊಟ, ಆಚಾರ ವಿಚಾರದ ಬಗ್ಗೆ ಮಾತನಾಡುತ್ತಾರೆ. ಮಹಿಳೆ ಬಟ್ಟೆ ಮುಚ್ಚಿದರೂ ಸಮಸ್ಯೆ, ಬಿಚ್ಚಿದರೂ ಒಂದು ಸಮಸ್ಯೆ, ಮುಚ್ಚಬೇಕಾ ಬಿಚ್ಚಬೇಕಾ ಎಂದು ಪ್ರಶ್ನಿಸಿದರು. ಈ ವೇಳೆ ಎಸ್ಎಫ್ಐ ಜಿಲ್ಲಾಧ್ಯಕ್ಷ ರಮೇಶ್ ವೀರಾಪುರ, ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಕೆಎಸ್ ಲಕ್ಷ್ಮಿ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘಟನೆ ರಾಜ್ಯ ಉಪಾಧ್ಯಕ್ಷ ದಾವಲ್ ಸಾಬ್ ನದಾಫ್, ವರಲಕ್ಷ್ಮಿ, ವೈದ್ಯರಾದ ಸಾಜಿದಾ, ವಸಂತಕುಮಾರ್, ಕುಟ್ಟಿಮ್ಮ, ಪೆಂಚಲಮ್ಮ, ಅಲ್ಲಾಬಕ್ಷಿ, ಚಂದ್ರಶೇಖರ್, ಚನ್ನಬಸವ, ನಜೀರ್, ದಾಹೂದ್, ರಿಯಾಜ್, ವಿನಾಯಕ ವಿದ್ಯಾಸಂಸ್ಥೆ ಪ್ರಾಂಶುಪಾಲರು ನರಸಪ್ಪ ಯಾದವ್, ಕಟ್ಟಡ ಕಾರ್ಮಿಕ ಮುಖಂಡ ನಿಂಗಪ್ಪ ಎಂ, ವಿನಯ್, ಆನಿಫ್, ಮಾನವ ಬಂಧುತ್ವ ವೇದಿಕೆ ತಾಲೂಕು ಸಹ ಸಂಚಾಲಕ ಲಾಲ್ ಫೀರ್ ಇನ್ನಿತರರು ಉಪಸ್ಥಿತರಿದ್ದರು.
ಮಕ್ಕಳೇ, ನೀವಿಲ್ಲೆಲ್ಲ ಬಿಸಿಲಾಗ ಕುಂತೀರಿ, ಬಹಳತನ ನಿಮ್ಗೆ ಬಿಸಿಲಾಗ ಕುಂಡ್ರಸ್ಲಿಕ್ಕೆ ನಮ್ಗೆ ಯಾರಿಗೂ ಕೂಡ ಇಲ್ಲಿ ಇಷ್ಟ ಇಲ್ಲ. ಆದ್ರೆ ಒಂದು ಮಾತು ನಿಮ್ಗೆ ತಿಳಿಸ್ಲೇಬೇಕಾಗಿದೆ, ದೊಡ್ಡವ್ರಿಗೆ ಗೊತ್ತಿದೆ. ನೀವೆಲ್ಲ ಇಲ್ಲಿ ಯಾಕೆ ಬಂದಿರಿ ಅಂತ ಗೊತ್ತದ ಮಕ್ಕಳೇ?
ಗೊತ್ತದಲ್ಲ? ಅಂದ್ರೆ ಯಾವ ವಿಷಯ ನೀವು ಈ ಬಾಲ್ಯ ವಯಸ್ಸಿನಲ್ಲಿ ನಿಮ್ ತಲೆಯೊಳಗೆ ಹಾಕಬಾರ್ದು, ನಿಮಗೆ ಹೇಳಬಾರ್ದು, ಅದನ್ನ ನಿಮಗೆ ತಿಳಿಸಬೇಕಾದಂತ ಅನಿವಾರ್ಯ ಈ ದೇಶದೊಳಗೆ ಸೃಷ್ಟಿಯಾಗಿದೆ. ಇಲ್ಲಿ ನೋಡುವಂತ ಒಬ್ಬ ವೈದ್ಯ ವಿದ್ಯಾರ್ಥಿನಿಯ ಬರ್ಬರಿಕವಾಗಿ ಆಕಿನ ಮೇಲೆ ಅತ್ಯಾಚಾರ ಮಾಡಿ, ಲೈಂಗಿಕ ದೌರ್ಜನ್ಯ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಘಟನೆ ಕಲ್ಕತ್ತಾದಲ್ಲಿ ನಡೆದಿದೆ. ಅಂದ್ರೆ ಎರಡ್ ಸಾವಿರ ಹನ್ನೆರಡರಲ್ಲಿ ದಿಲ್ಲಿ ಒಳಗ ನಿರ್ಭಯ ಅನ್ನೋಳ ಮೇಲೆ ಇದೇ ರೀತಿಯಾದ ಬರ್ಬರಿಕವಾಗಿರ್ತಕ್ಕಂಥ ಅತ್ಯಾಚಾರ ಮತ್ತು ಕೊಲೆಯಾಗಿತ್ತು. ಅಂದ್ರೆ ನಿರ್ಭಯದಿಂದ ಕಲ್ಕತ್ತಾದವರೆಗೆ ಇವತ್ತಿಗೂ ಕೂಡ ಮಹಿಳೆಯರ ಮೇಲೆ ನಡೆಯುವಂತಹ ಶೋಷಣೆಗಳು ನಿಂತಿಲ್ಲ. ನಾನಿಲ್ಲಿ ಮಾತನಾಡುತ್ತಿರುವ ಕ್ಷಣದಲ್ಲಿಯೂ ಕೂಡ ಈ ದೇಶದ ಯಾವುದೋ ಮೂಲೆಯಲ್ಲಿ ಯಾವುದೋ ಒಬ್ಬ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇದೆ. ಈ ದೇಶ ಸುರಕ್ಷಿತವಾಗಿಲ್ಲ.
Sindhanur ನಗರಸಭೆ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಪಂಗಡ ಮೀಸಲಾತಿ ಪ್ರಕಟ ಮಾಡಿ ಸರ್ಕಾರ ಆದೇಶ ಮಾಡಿತ್ತು. ಸರ್ಕಾರದ ಮೀಸಲಾತಿ ಆದೇಶ ವಿರುದ್ಧ ಕಲಬುರಗಿ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ ಎಂದು ತಿಳಿದುಬಂದಿದೆ.
ಸರ್ಕಾರದ ಆದೇಶ ಪ್ರಕಾರ ಜೆಡಿಎಸ್ ಪಕ್ಷದ ನಗರಸಭೆ ಸದಸ್ಯರಾದ ಪ್ರಿಯಾಂಕಾ ನಾಯಕ್ ನಗರಸಭೆ ಅಧ್ಯಕ್ಷರಾಗುವುದು ಬಹುತೇಕ ಖಚಿತವಾಗಿತ್ತು. ಬಹುಮತ ಇರುವ ಕಾಂಗ್ರೆಸ್ ಪಕ್ಷದ ನಗರಸಭೆಯ ಸದಸ್ಯರು ಕೊತ ಕೊತ ಕುದಿದು ಮುಂದೇನು ಎಂಬ ಬಗ್ಗೆ ಚರ್ಚೆಗಳು ಜೋರಾಗಿ ನಡೆದಿದ್ದವು. ನಗರಸಭೆಯಲ್ಲಿ ಇಪ್ಪತ್ತು ಸದಸ್ಯರಿದ್ದು ನಾವೇ ಅಧ್ಯಕ್ಷರಾಗಬೇಕು, ಆದರೆ ಕೇವಲ ಹನ್ನೊಂದು ಸದಸ್ಯರಿರುವ ಜೆಡಿಎಸ್ ಪಕ್ಷದವರು ಅಧ್ಯಕ್ಷರಾಗುವುದು ಎಷ್ಟರ ಮಟ್ಟಿಗೆ ಸರಿ? ಏನೇ ಆಗಲಿ ಜೆಡಿಎಸ್ ಪಕ್ಷಕ್ಕೆ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡದೆ ನಾವೇ ಅಧ್ಯಕ್ಷರಾಗಬೇಕು ಎನ್ನುವ ಹಠ ಕಾಂಗ್ರೆಸ್ ಪಕ್ಷದ ನಗರಸಭೆಯ ಸದಸ್ಯರಲ್ಲಿ ಕಾಡತೊಡಗಿದೆ. ಪುರಸಭೆ ಹಾಗೂ ನಗರಸಭೆ ಅಸ್ತಿತ್ವಕ್ಕೆ ಬಂದ ಮೇಲೆ ಇಲ್ಲಿಯ ತನಕ ಸಿಂಧನೂರು ನಗರಸಭೆಯಲ್ಲಿ ವಾಲ್ಮೀಕಿ ನಾಯಕ ಜನಾಂಗದವರಾರೂ ಅಧ್ಯಕ್ಷರಾಗಿಲ್ಲ. ನಗರಸಭೆ ಮೊದಲ ಅವಧಿ ಅಧ್ಯಕ್ಷ ಸ್ಥಾನಕ್ಕೆ ಪರಿಶಿಷ್ಟ ಪಂಗಡ ಮೀಸಲಾತಿ ಬಂದಾಗ ಕಾಂಗ್ರೆಸ್ ಪಕ್ಷದವರು ನ್ಯಾಯಾಲಯದ ಮೊರೆ ಹೋಗಿ ಪರಿಶಿಷ್ಟ ಪಂಗಡದ ಬದಲು ಸಾಮಾನ್ಯ ಮೀಸಲಾತಿ ತಂದರು. ಸರ್ಕಾರದ ಮೀಸಲಾತಿ ಪ್ರಕಾರ ಅಂದರೆ ಸರತಿ ಪಾಳಿ ಪ್ರಕಾರ ಸಿಂಧನೂರು ನಗರಸಭೆಗೆ ಪರಿಶಿಷ್ಟ ಪಂಗಡ ಮೀಸಲಾತಿ ಬಂದಿರಲಿಲ್ಲ. ಈಗ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಗರಸಭೆಗೆ ಪರಿಶಿಷ್ಟ ಪಂಗಡದ ಮೀಸಲಾತಿ ಬಂದಿದೆ. ವಾಲ್ಮೀಕಿ ನಾಯಕ ಸಮಾಜದ ಜನಸಂಖ್ಯೆ ಕಡಿಮೆ ಇದೆ. ಆದ್ದರಿಂದ ಪರಿಶಿಷ್ಟ ಪಂಗಡ ಮೀಸಲಾತಿ ಬದಲು ಪರಿಶಿಷ್ಟ ಜಾತಿ ಮೀಸಲಾತಿ ಆದೇಶ ಮಾಡುವಂತೆ ಇಪ್ಪತ್ತ್ ಮೂರನೇ ವಾರ್ಡಿನ ಕಾಂಗ್ರೆಸ್ ಪಕ್ಷದ ನಗರಸಭೆ ಸದಸ್ಯರಾದ ಶೇಖರಪ್ಪ ಗಿಣಿವಾರ್ ಕಲಬುರಗಿ ಹೈಕೋರ್ಟ್ನಲ್ಲಿ ತಕರಾರು ಅರ್ಜಿ ಹಾಕಿದ್ದರಿಂದ ಹೈಕೋರ್ಟ್ ಮೀಸಲಾತಿ ಆದೇಶಕ್ಕೆ ತಡೆ ನೀಡಿದೆ. ಆಗಸ್ಟ್ ಇಪ್ಪತ್ನಾಲ್ಕರೊಳಗಾಗಿ ಸಂಬಂಧಿಸಿದ ಅಧಿಕಾರಿಗಳು ಸೂಕ್ತ ದಾಖಲಾತಿಯೊಂದಿಗೆ ನ್ಯಾಯಾಲಯಕ್ಕೆ ಆಕ್ಷೇಪಣೆ ಸಲ್ಲಿಸುವಂತೆ ಆದೇಶ ಮಾಡಿ ಆಗಸ್ಟ್ ಇಪ್ಪತ್ತಾರಕ್ಕೆ ಮುಂದಿನ ವಿಚಾರಣೆಯನ್ನು ಕಾಯ್ದಿರಿಸಿದೆ ಎಂದು ಮೂಲಗಳಿಂದ ತಿಳಿದುಬಂದಿದೆ.
Lions Club International regional level ಸ್ಕೂಲಿಂಗ್ನಿಂದ ಹೊಸ ಸದಸ್ಯರಿಗೆ ಟ್ರೈನಿಂಗ್ ಅನ್ನು Lions Gautam Mehta regional chairman ಅಧ್ಯಕ್ಷತೆಯಲ್ಲಿ ಹಾಗೂ Lions K Rajashekhar, Lion Abhishek D M, regional mentor doctor Madhav Shetty ಅವರ ನೇತೃತ್ವದಲ್ಲಿ ನಗರದ ಖಾಸಗಿ ಹೋಟೆಲ್ನ ರಾಜ್ಮಹಲ್ನಲ್ಲಿ ರೀಜನಲ್ ಲೆವೆಲ್ ಸ್ಕೂಲಿಂಗ್ ಟ್ರೈನಿಂಗ್ ಕಾರ್ಯಕ್ರಮ ನಡೆಯಿತು.
ಈ ಕಾರ್ಯಕ್ರಮದಲ್ಲಿ Lions Club of Sindhanur, Lions Club of Ballari, Lions Club of Ballari Cantonment, Lions Club of Hosapete, Lions Club of Gangavathi, Lions Club of Lingasugur, Lions Club of Maski, Lions Club of Manvi ಸೇರಿದಂತೆ ಒಟ್ಟು ಎಂಟು ಲಯನ್ಸ್ ಕ್ಲಬ್ನ ಸದಸ್ಯರು ಹಾಜರಾಗಿದ್ದರು.
ನೆಕ್ಸ್ಟ್ ಝೋನ್ ಬರುತ್ತೆ, ನೆಕ್ಸ್ಟ್ ರೀಜನ್ ಬರುತ್ತೆ, ಆಮೇಲೆ ಡಿಸ್ಟ್ರಿಕ್ಟ್, ಆಮೇಲೆ ಮಲ್ಟಿಪಲ್, ಆಮೇಲೆ constitutional area. Anyone can tell what is our constitutional area?
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಜ್ಯಪಾಲರ ಷಡ್ಯಂತ್ರದ ನಡೆ ಖಂಡಿಸಿ ತಾಲೂಕಾ ಮತ್ತು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ. ಅತ್ಯಾಚಾರಿಗಳಿಗೆ ಆರು ತಿಂಗಳ ಒಳಗಾಗಿ ಶಿಕ್ಷೆ ಆಗಬೇಕು, ಡಿ.ಹೆಚ್.ಕಂಬಳಿ. ಅಂತರ್ಶಾಲಾ ವಿಜ್ಞಾನ ಮೇಳ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಾಗೂ ಶಿಕ್ಷಕರ ತರಬೇತಿ ಕಾರ್ಯಾಗಾರ. ವೈದ್ಯ ವಿದ್ಯಾರ್ಥಿ ಸಾಮೂಹಿಕ ಅತ್ಯಾಚಾರ ಮತ್ತು ಕೊಲೆಗೆ ಹಟ್ಟಿ ಪ್ರಗತಿಪರ ಜಂಟಿ ಸಂಘಟನೆಗಳಿಂದ ಪ್ರತಿಭಟನೆ. ಸಿಂಧನೂರು ನಗರಸಭೆ ಮೀಸಲಾತಿ ಕಲಬುರಗಿ ಹೈಕೋರ್ಟ್ ತಡೆಯಾಜ್ಞೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.